ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Toofan ಒಂದು ಗಾಡಿ ಕಳ್ಸ್ಕೊಡಿಲ್ಲ.
ಹಲೋ.
Toofan ಒಂದು ಗಾಡಿ ಕಳ್ಸ್ಕೊಡಿಲ್ಲ.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಮಾಡಲ್ 2003 ರೀ.
ಓನರ್ ಎಷ್ಟು ಗಾಡಿ?
ಸರ್, ಓನರ್ ತರ್ಡ್ ಓನರ್ ಆಗೈತೆ ರೀ.
ಡಾಕ್ಯುಮೆಂಟ್ಸ್ ಇದೆ ಗಾಡಿಗೆ?
ಎಲ್ಲ ರನ್ನಿಂಗ್ ಇದಾವೆ ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದು ಏನೂ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1 ಲಕ್ಷ ಚಿಲ್ಲರೆ ಹೊಡೈತೆ ರೀ.
Engine condition?
Engine condition full condition ಐತ್ರಿ.
ಟೈರ್ಗಳನ್ನ?
ಇಂಜನ್ ಫುಲ್ ಕಂಡೀಷನ್ ಐತ್ರಿ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಅಷ್ಟು ರಿಮೋಟ್ ಅದಾವ ರೀ, ಒಂದೇ ಕೇಸಿಂಗ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ಅಷ್ಟು ರನ್ನಿಂಗ್ ಇದಾವೆ ರೀ.
ರನ್ನಿಂಗ್ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿದ್ರೆ ಗಾಡಿಗೆ?
FC ಇನ್ನೂ ಐತ್ರಿ, ಇನ್ನೂ 3 ವರ್ಷ ಐತ್ರಿ.
ಎಕ್ಸ್ಟ್ರಾ ಏನೇನು ಹಾಕ್ಸಿದ್ದೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಕ್ಕ ಸೌಂಡ್ ಸಿಸ್ಟಮ್ ಐತ್ರಿ. ಐತ್ರಿ, ಕ್ರೂಸರ್ಗೆ ಏನೇನು ಬೇಕು ಎಲ್ಲ ಐಟಮ್ಸ್ ಅದಾವ ರೀ.
Bumper, lightings?
ಹಾಂ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡ್ತಾ ಇದೆ?
Rate sir?
Mileage.
Mileage 15-16 ಬರುತ್ತೆ ರೀ ಅದು.
15-16?
ಸಿಂಗಲ್ ಟಾಪ್ ರೀ ಅದು ಗಾಡಿ ರೀ, ಡಬಲ್ ಟಾಪ್ ಅಲ್ರಿ.
ಓಕೆ ಓಕೆ ಓಕೆ
ಅಂದ್ರೆ ಲೋಡಿಗೆಲ್ಲ 14-13 ಹಿಂಗೆ ಬರುತ್ತೆ ರೀ.
12 ಸೀಟರ್ ಗಾಡಿ ಇದು?
ಹಾಂ ರೀ.
12 ಸೀಟ್ರು.
ಇದು ಹೆಂಗ 12 ಸೀಟ್ ಇಲ್ರಿ. ಇದು ಗಾಡಿ ರೀ 13+1 ಐತ್ರಿ ಇದು. ಅಂದ್ರೆ ಓಲ್ಡ್ ಗಾಡಿ ಅಲ್ರಿ.
ಹಾಂ ಹಾಂ ಹಾಂ
ಅವಾಗಿಂದ ಇವಾಗಿನ ಗಾಡಿ ಎಲ್ಲ 10+1 ರೀ, 11+1 ಐತ್ರಿ.
ಹ್ಞೂ ಹ್ಞೂ
ಇದು 13+1 ಐತ್ರಿ.
ಲೊಕೇಶನ್ ಗಾಡಿ ಇರೋದು?
ಬದಾಮಿ ರೀ.
ಬಾದಾಮಿ.
ಹಾಂ ರೀ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿಗೆ 2.5 ಲಕ್ಷ ಹೇಳತ್ತೀರಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಇಲ್ಲಿ ಬಂದ್ರಂದ್ರ ಮಾತಾಡೋದನ್ನ ಕೊಡ್ತೀವಿ ರೀ.
ಒಂದು 5-10 ಸಾವಿರ ಬಿಡ್ತೀರಾ?
ಏನಿಲ್ಲ ಸರ, ಬಂದ್ ಇಲ್ಲಿ ಮಾತಾಡ್ರಂದ್ರ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀವಿ ರೀ.
ಎರಡೂವರೆ.
ಪಾರ್ಟಿ ಮೇಲೆ ಡಿಪೆಂಡೆಡ್ ರೀ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ ರೀ, ಎಲ್ಲ ಕಂಡೀಷನ್ ಐತ್ರಿ, ಒಂದು 10-15 ಸಾವಿರ ಬಿಟ್ಟು ಕೊಡ್ತೀವಿ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay.